Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸರ್ವೇ ದಾಖಲೆಗಳಲ್ಲಿರುವ ಮೂಲ ಟಿಪ್ಪಣಿಗಳ ಬಗ್ಗೆ ಮತ್ತು ಖರಾಬಿನ ಬಗ್ಗೆ, ರಸ್ತೆಗಳ ಯಾವ ರೀತಿ ನಾವು ಮೂಲ ದಾಖಲೆಗಳಲ್ಲಿ ನೋಡಬೇಕೆಂದು ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನಮಗೆ ಹಲವಾರು ಜನರಿಗೆ ಟಿಪ್ಪಣಿ ಬಗ್ಗೆ ಮಾಹಿತಿಗಳಿರುವುದಿಲ್ಲ. ಟಿಪ್ಪಣಿಯು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದಂತಹ ದಾಖಲೆಯಾಗಿದ್ದು, ಇವುಗಳು ಅಖಂಡ ಸರ್ವೆ ನಂಬರನ್ನು ಸೂಚಿಸುತ್ತವೆ. ಇದರಲ್ಲಿ ಖರಾಬಾಗಿರ್ಬೋದು, ತರಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಇನ್ನಿತರಂತಹ ಮಾಹಿತಿಗಳನ್ನು ನಾವು ಟಿಪ್ಪಣಿಯ ಮೂಲಕ ನೋಡಬಹುದು. ಟಿಪ್ಪಣಿ ಅಂದರೆ ಬ್ರಿಟಿಷರು ನಿರ್ಮಿಸಿದಂತಹ ದಾಖಲೆಯಾಗಿದ್ದು, ಇದು ಒಂದು ಅಖಂಡ ಕ್ಷೇತ್ರಕ್ಕೆ ಸೀಮಿತವಾಗಿರುತ್ತೆ. ಅಂದರೆ ಒಂದು ಸರ್ವೆ ನಂಬರನ್ನು ಸೂಚಿಸುವಲ್ಲಿ ಟಿಪ್ಪಣಿಗಳು ಅವಶ್ಯಕತೆಯಾಗಿರುತ್ತವೆ. ಅದೇ ರೀತಿ ಇತ್ತೀಚಿನ ಕಾಲದಲ್ಲಿ ಮೂಲ ಟಿಪ್ಪಣಿಗಳನ್ನು ದುರಸ್ತಿ ಟಿಪ್ಪಣಿಗಳೆಲ್ಲ ಮಾಡಲಾಗುತ್ತೆ. ಅದೇ ಯಾವ ರೀತಿ ಅಂದರೆ, ಸರ್ಕಾರವು ಯಾವುದಾದರೂ ಆಸ್ತಿಗಳನ್ನು ತೆಗೆದುಕೊಂಡರೆ ರಸ್ತೆಗಳಾಗಿರ್ಬೋದು, ಅದೇ ರೀತಿ ರೈಲ್ವೆ ಇಲಾಖೆದವರಾಗಿರ್ಬೋದು, ಜನಲಿಗೆ ಆಗಿರ್ಬೋದು, ನಾನು ವಿವರಿಸುತ್ತೇನೆ.
ಸಂಕ್ಷಿಪ್ತವಾಗಿ.
ಈ ವಿಡಿಯೋ ನೋಡುವಂತ ಹೇಳುತ್ತಾ, ಟಿಪ್ಪಣಿ ಅಂದ್ರೆ ಬ್ರಿಟಿಷರು ನಿರ್ಮಿಸಿದಂತಹ ದಾಖಲೆಯಾಗಿದ್ದು, ಇದು ಒಂದು ಅಖಂಡ ಕ್ಷೇತ್ರಕ್ಕೆ ಸೀಮಿತವಾಗಿರುತ್ತೆ. ಅಂದರೆ ಒಂದು ಸರ್ವೆ ನಂಬರನ್ನು ಸೂಚಿಸುವಲ್ಲಿ ಟಿಪ್ಪಣಿಗಳು ಅವಶ್ಯಕತೆಯಾಗಿರುತ್ತವೆ. ಅದೇ ರೀತಿ ಇತ್ತೀಚಿನ ಕಾಲದಲ್ಲಿ ಮೂಲ ಟಿಪ್ಪಣಿಗಳನ್ನು ದುರಸ್ತಿ ಟಿಪ್ಪಣಿಗಳೆಲ್ಲ ಮಾಡಲಾಗುತ್ತೆ. ಅದೇ ಯಾವ ರೀತಿ ಅಂದರೆ, ಸರ್ಕಾರವು ಯಾವುದಾದರೂ ಆಸ್ತಿಗಳನ್ನು ತೆಗೆದುಕೊಂಡರೆ ರಸ್ತೆಗಳಾಗಿರ್ಬೋದು, ಅದೇ ರೀತಿ ರೈಲ್ವೆ ಇಲಾಖೆದವರಾಗಿರ್ಬೋದು, ಜನಲಿಗೆ ಆಗಿರ್ಬೋದು, ವಿವಿಧ ರೀತಿಯಂತಹ ಕಂದಾಯ ಭೂಮಿಗಳಾಗಿರ್ಬೋದು, ಈ ರೀತಿಯಾದಂತಹ ಜಮೀನುಗಳನ್ನು ಸರ್ಕಾರ ತೆಗೆದುಕೊಂಡರೆ ಮಾತ್ರ ಟಿಪ್ಪಣಿಗಳನ್ನು ದುರಸ್ತಿ ಮಾಡಲಾಗುತ್ತೆ ಹೊರತು ಯಾವುದೇ ರೀತಿ ಟಿಪ್ಪಣಿಗಳನ್ನು ದುರಸ್ತಿ ಮಾಡುವುದಾ ಮಾಡುವುದಾಗಲಿ ಅಥವಾ ಬದಲಾಯಿಸೋದಾಗಲಿ ಆಗುವುದಿಲ್ಲ. ಇಲ್ಲಿ ನೋಡಬಹುದು, ಇದು ನಮ್ಮ ಮೂಲ ದಾಖಲೆಯಾಗಿರುವ ಟಿಪ್ಪಣಿಯ ಬಗ್ಗೆ ನಾನು ತಿಳಿಸಿಕೊಡುತ್ತೇನೆ. ಇದು ಬ್ರಿಟಿಷರು ನಿರ್ಮಿಸಿದಂತಹ ದಾಖಲಾಗಿದ್ದು, ಇದಕ್ಕೆ ಒಂದು ಸರ್ವೆ ನಂಬರ್ ಅನ್ನು ನೀಡಲಾಗುತ್ತೆ, ಒಂದು ಅಥವಾ ಎರಡು. ಇಲ್ಲಿ ನೋಡಬಹುದು, ಇದು ತರಿ, ಅಂದರೆ ಈ ಕ್ಷೇತ್ರದಲ್ಲಿರುವ ಒಂದು ತರಿ ಆಸ್ತಿಯಾಗಿರುತ್ತೆ. ತರಿ ಆಸ್ತಿಗೆ ಪ್ರತ್ಯೇಕವಾದ ಆಕಾರವನ್ನು ನಿರ್ಧರಿಸಲಾಗುತ್ತೆ. ಇಲ್ಲಿ ನೋಡಬಹುದು, ಈ ಸುತ್ತಲೂ ಇರುವಂತಹ ಇದನ್ನು ನಾವು ಬಾಂದು ಎಂದು ಕರೀತೇವೆ. ಅಂದ್ರೆ ಸರ್ವೆ ನಿಮ್ಮ ಸರ್ವೆ ನಂಬರ್ನ ಬೌಂಡ್ರಿ ಏನಂತ ನೋಡಿರ್ತಾರಲ್ಲ, ಅದು ನಾವು ಇಲ್ಲಿ ಸರ್ವೆ ನಂಬರ್ನ ಬೌಂಡ್ರಿಯಲ್ಲಿ ನೋಡಬಹುದು. ಅದೇ ರೀತಿ ಈ ಈ ಆಸ್ತಿಯಲ್ಲಿ ಹಲವಾರು ಹಿಸ್ಸಾಗಳನ್ನು ನಾವು ಇತ್ತೀಚಿನ ಅವಧಿಯಲ್ಲಿ ಮಾಡಿಕೊಂಡಿರ್ತೇವೆ. ಆದರೆ ಟಿಪ್ಪಣಿಯಲ್ಲಿ ಯಾವುದೇ ರೀತಿಯ ಹಿಸ್ಸಾಗಳನ್ನು ನಾವು ನೋಡುವುದಿಲ್ಲ.
ಇಲ್ಲಿ ನೋಡಬಹುದು ಒಂದು ಬೇಸ್ ಅಂದ್ರೆ ಒಂದು ಚೈನ್, ಇಷ್ಟು ಚೈನ್ ಇಷ್ಟು ಆಣೆಗೆ ನಾವು ಒಂದು ಮೀಟರ್ಗೆ ಕನ್ವರ್ಟ್ ಮಾಡಿ ಅಳತೆ ಮಾಡಲಾಗುತ್ತೆ. ಇಲ್ಲಿ ನೋಡಬಹುದು ಏಳು ಚೈನ್ ಆರು ಆಣೆ. ಅಂದ್ರೆ ಇತ್ತೀಚಿನ ಅವಧಿಯಲ್ಲಿ ಎಲ್ಲಾ ಅಳತೆಗಳನ್ನು ನಾವು ಮೀಟರಲ್ಲಿ ಹಾಕುವ ಕರೆ ಬ್ರಿಟಿಷರು ನಿರ್ಮಿಸಿದಂತಹ ಟಿಪ್ಪಣಿಗಳಿಗೆ ಯಾವುದೇ ರೀತಿ ಮೀಟರ್ಗಳಲ್ಲಿ ಅಳತೆಗಳು ದಾಖಲಾಗಿರುವುದಿಲ್ಲ, ಅವುಗಳು ಚೈನು ಮತ್ತು ಆಣೆದಲ್ಲಿ ದಾಖಲಾಗಿರುತ್ತವೆ. ಇದನ್ನು ನಾವು ಬೇಸ್ ಎಂದು ಮತ್ತು ಇದನ್ನು ಅಪ್ಸೆಟ್ ಎಂದು ನಿರ್ಮಿಸಲಾಗುತ್ತೆ. ಇದೊಂದು ನೈಂಟಿ ಡಿಗ್ರಿ ಆಧಾರದ ಮೇಲೆ ನಿರ್ಮಾಣ ಮಾಡಿರುತ್ತಾರೆ. ಇಲ್ಲಿ ನೋಡಬಹುದು ತರಿ, ತರಿಗೆ ಪ್ರತ್ಯೇಕವಾದ ಬೇಸ್ ಅಪ್ಸೆಟ್ ಅನ್ನು ಕಟ್ಟಿ ಇದಕ್ಕೆ ಟಿಪ್ಪಣಿ ರೀತಿಯಲ್ಲಿ ನಿರ್ಮಿಸಿರುತ್ತಾರೆ. ಇಲ್ಲಿ ನೋಡಬಹುದು ರಸ್ತೆ ಅಂದ್ರೆ ಈ ಸರ್ವೆ ನಂಬರ್ಗೆ ಹತ್ತಿಕೊಂಡು ರಸ್ತೆಯನ್ನು ಇರುತ್ತದೆ ಎಂದು ಇಲ್ಲಿ ದಾಖಲಾಗಿರುತ್ತೆ. ಅದೇ ರೀತಿ ಇಲ್ಲಿ ನೀವು ನೋಡಬಹುದು ರಸ್ತೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಯಬಹುದು. ಇಲ್ಲಿ ಈ ಎರಡು ರೀತಿಯಾದಂತಹ ಲೈನ್ಗಳು ನಿಮ್ಮ ಟಿಪ್ಪಣಿಯಲ್ಲಿ ನಿಮ್ಮ ದಾಖಲೆಯಲ್ಲಿ ಕಂಡು ಬಂದಲ್ಲಿ ಅದನ್ನು ಬಂಡಿ ದಾರಿ ಎಂದು ನೀವು ತಿಳಿದುಕೊಳ್ಳಬೇಕು. ಅದೇ ರೀತಿ ನಿಮ್ಮ ಸರ್ವೆ ನಂಬರ್ನ ಪಕ್ಕದಲ್ಲಿ ಅಥವಾ ಸರ್ವೆ ನಂಬರ್ನ ಸುತ್ತಲಿನಲ್ಲಿ ಒಂದು ರಸ್ತೆಯನ್ನು ನಿರ್ಮಿಸ ನಿರ್ಮಿಸಿರುತ್ತಾರೆ, ಅದನ್ನು ದಾಖಲೆಯಲ್ಲಿ ಇರುತ್ತದೆ ಅಥವಾ ಇಲ್ಲವೋ ಎಂದು ನೀವು ಇಲ್ಲಿ ತಿಳಿದುಕೊಳ್ಳಬಹುದು. ನೀವು ಟಿಪ್ಪಣಿಯನ್ನು ಸರ್ವೆ ಇಲಾಖೆಯಲ್ಲಿ ಪಡೆದ ನಂತರ ಯಾವ ಯಾವ ದಾಖಲೆಗಳನ್ನು ನಾವು ನೋಡಬೇಕು, ಯಾವುದರಿಂದ ರಸ್ತೆಯನ್ನು ನೋಡಬೇಕೆಂದು ತಿಳಿದುಕೊಳ್ಳಬೇಕಾದರೆ ಇಲ್ಲಿ ನೀವು ನೋಡಬಹುದು ಎರಡು ರೀತಿಯಾದಂತಹ ರೇಖೆಗಳಿದ್ದರೆ ಅದನ್ನು ಬಂಡೆ ದಾರಿ ಎಂದು ಕರೆಯಬಹುದು. ಕೆಲವೊಂದು ಬಾರಿ ಒಂದು ರೇಖೆಯಲ್ಲಿ ಮಾತ್ರ ಹೋಗಿರುತ್ತೆ, ಅದನ್ನು ಕಾಲು ದಾರಿ ಎಂದು ನೀವು ಸೂಚಿಸಬೇಕಾಗುತ್ತೆ. ಅದೇ ರೀತಿ ಈ ದಾರಿಯು ಯಾವ ಭಾಗದಲ್ಲಿ ಹೋಗಿದೆ ಎಂದು ತಿಳಿದುಕೊಳ್ಳಬೇಕಾದರೆ ನೀವು ಸರ್ವೆ ಇಲಾಖೆಗೆ ಪ್ರತ್ಯೇಕವಾದ ಅರ್ಜಿಯನ್ನು ನೀಡಿ ನೀವು ದಾರಿಯನ್ನು ನೋಡಬಹುದು. ಅದೇ ರೀತಿ ಮುಂಬರುವ ವಿಡಿಯೋಗಳಲ್ಲಿ ನಾನು ಖರಾಬಿನ ಬಗ್ಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡುತ್ತೇನೆ. ಇಲ್ಲಿ ನೋಡಬಹುದು ಈ ಹಿಸ್ಸಗಳು ನಿಮ್ಮ ಸರ್ವೆ ನಂಬರ್ನಲ್ಲಿ ಹಿಸ್ಸಗಳನ್ನು ಇಲ್ಲಿ ಬರೆದಂತಹ ಮೆಜರ್ಮೆಂಟ್ಗಳು ಚೈನಾ ಹಣದಲ್ಲಿ ಇರುತ್ತವೆ. ನೀವು ತಪ್ಪು ತಿಳುವಳಿಕೆಯಿಂದ ನೀವು ಮೀಟರ್ನಲ್ಲಿ ಇವೆ ಎಂದು ತಪ್ಪು ತಿಳಿಯಬೇಡಿ, ಇವುಗಳು ಚ ಕೂಡ ಚೈನಲ್ಲಿ ಇರುತ್ತವೆ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಚೈನು ಆಣೆ ಅಂದರೆ ಪ್ರತಿಯೊಂದು ಹಿಸ್ಸಕ್ಕೆ ಪ್ರತ್ಯೇಕವಾದ ಮೀಟರ್ ಅಥವಾ ಚೈನು ಆಣೆದಲ್ಲಿ ಕೆಲವೊಂದು ವಿಭಾಗದಲ್ಲಿ ನೀವು ನೋಡಿರ್ಬೋದು, ಗುಲ್ಬರ್ಗ ಡಿವಿಷನ್ ಆಗಿರ್ಬೋದು, ಬಳ್ಳಾರಿ ಡಿವಿಷನ್ ಆಗಿರ್ಬೋದು, ಹಲವಾರು ಡಿವಿಷನ್ಗಳಲ್ಲಿ ಪ್ರತ್ಯೇಕವಾದಂತಹ ಅಳತೆ ವಿಧಾನಗಳ ಮೂಲಕ ಅಳತೆ ಮಾಡಲಾಗುತ್ತೆ. ಅದೇ ರೀತಿ ಟಿಪ್ಪಣಿಗಳಲ್ಲಿ ಯಾವುದೇ ವ್ಯತ್ಯಾಸವಾಗಿರುವುದಿಲ್ಲ, ಬಟ್ ಅಳತೆ ವಿಧಾನದಲ್ಲಿ ವ್ಯತ್ಯಾಸವಾಗಿರುತ್ತದೆ ಹೊರತು ಟಿಪ್ಪಣಿಗಳಲ್ಲಿ ಯಾವುದೇ ವ್ಯತ್ಯಾಸವನ್ನು ಆಗಿರುವುದಿಲ್ಲ. ಇಲ್ಲಿ ನಾವು ನೋಡಬಹುದು ಬೆಳಗಾವಿ ಡಿವಿಷನ್ ಎಲ್ಲ ಆದರೆ ನಾವು ಮೀಟರ್ನಲ್ಲಿ ಅಳತೆಯನ್ನು ದಾಖಲು ಮಾಡುತ್ತೇವೆ. ಅದೇ ರೀತಿ ಗುಲ್ಬರ್ಗ ಡಿವಿಷನ್ಗಳೆಲ್ಲ ಆದರೆ ನಾವು ಚೈನು ಆಣೆಯಲ್ಲಿ ಅಳತೆಗಳನ್ನು ದಾಖಲು ಮಾಡಲಾಗುತ್ತೆ. ಇಲ್ಲಿ ನೋಡಬಹುದು ಬಂಡಿ ದಾರಿಯನ್ನು ಗುರುತು ಮಾಡಿರುತ್ತಾರೆ. ಇಲ್ಲಿ ಇಲ್ಲಿ ಎರಡು ಲೈನ್ಗಳನ್ನು ಎಳೆದರೆ ಈ ಹಿಸ್ಸಾ ನಂಬರ್ನಲ್ಲಿ ಬಂಡಿ ದಾರಿ ಹೋಗುದೇ ಹೋಗಿರುತ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು. ಅದೇ ರೀತಿ ಹಲವಾರು ಹಿಸ್ಸಾಗಳನ್ನು ನೋಡಬಹುದು. ಪ್ರತಿಯೊಂದು ಹಿಸ್ಸಾಗಳಿಗೆ ಪ್ರತ್ಯೇಕವಾದ ನಂಬರ್ಗಳನ್ನು ನೀಡಲಾಗುತ್ತೆ. ಅದೇ ರೀತಿ ಇಲ್ಲಿ ನೋಡಬಹುದು, ಒಂದು ಇಂಚ್ ಈಕ್ವಲ್ ಟು ಹತ್ತು ಸರಪಳಿ, ಅಂದ್ರೆ ಈ ಅಳತೆಯು ಈ ನಕಾಶೆಯು ಯಾವ ಸರಪಳಿಗೆ ಇದೆ ಎಂದು ನಾವು ಇಲ್ಲಿ ಕೆಳಗಡೆ ನೋಡಬಹುದು. ಅದೇ ರೀತಿ ಎಷ್ಟು ಎಕರೆ ಎಷ್ಟು ಗುಂಟೆ ನಾವು ಇಲ್ಲಿ ಕೆಳಗೆ ದಾಖಲು ಮಾಡಿರ್ತಾರೆ. ಅದೇ ರೀತಿ ಖರಾಬಿನ ವಿವರವನ್ನು ನೀವು ನೋಡಬಹುದು. ನಿಮಗೆ ಹಲವಾರು ವಿಭಾಗಗಳಲ್ಲಿ ನಾವು ಬೆಳಗಾವಿ ಡಿವಿಷನ್ಗಳಿಗೆ ಬಂದರೆ ಪ್ರತಿಪೋಡಿಯ ಬಗ್ಗೆ ನಾನು ಸಂಪೂರ್ಣವಾಗಿ ವಿಡಿಯೋ ಮಾಡುತ್ತೇನೆ ಮುಂಬರುವ ವಿಡಿಯೋಗಳಲ್ಲಿ. ಪ್ರತಿಪೋಡಿಯಲ್ಲಿರುವಂತಹ ದಾಖಲೆಗಳು ಯಾವ ರೀತಿ ನಾವು ಗಮನಿಸಬೇಕು, ಅದರಲ್ಲಿರುವ ಅಂಶಗಳನ್ನು ಯಾವ್ಯಾವ ಎಂದು ನಾವು ತಿಳಿದುಕೊಳ್ಳೋಣ. ಇವತ್ತಿನ ಈ ವಿಡಿಯೋದಲ್ಲಿ ಟಿಪ್ಪಣಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡಬಹುದು ಸರ್ವೆ ನಂಬರ್ನ ಅಖಂಡವಾದ ಸರ್ವೆ ನಂಬರ್ನ ಬೌಂಡ್ರಿಯನ್ನು ತಿಳಿದುಕೊಳ್ಳಬೇಕು. ಅದೇ ರೀತಿ ಇಲ್ಲಿ ನೋಡಿ, ಸರ್ವೆ ನಂಬರ್ನ ಸದರಿ ಆಸ್ತಿಯ ಸರ್ವೆ ನಂಬರ್ ಆಗಿರ್ಬೋದು, ಎಕರೆ ಗುಂಟೆ, ಅದರ ಈ ಸರ್ವೆ ನಂಬರ್ನ ಅಖಂಡವಾದ ಆಸ್ತಿಯ ಒಟ್ಟು ವಿಸ್ತೀರ್ಣವನ್ನು ಇಲ್ಲಿ ದಾಖಲು ಮಾಡಿರುತ್ತಾರೆ. ಅದೇ ರೀತಿ ಖರಾಬಿನ ವಿವರ, ಅಂದ್ರೆ ನಿಮಗೆ ಪ್ರತ್ಯೇಕವಾದ ಹಿಸ್ಸಾದ ಖರಾಬು ಅಥವಾ ಹಿಸ್ಸಾದ ಖರಾಬಿನ ಎಷ್ಟಿದೆ ಎಂದು ನೀವು ತಿಳಿಯಬೇಕಾದರೆ ಪ್ರತ್ಯೇಕವಾದ ದಾಖಲೆಯನ್ನು ಪಡೆಯಬೇಕಾದ ಆಗುತ್ತದೆ. ಆದರೆ ಈ ವಿಡಿಯೋದಲ್ಲಿ ನಾನು ಟಿಪ್ಪಣಿಯ ಬಗ್ಗೆ ಹೇಳುವ ಕಾರಣದಿಂದ ಖರಾಬಿನ ವಿವರವು ಅಖಂಡ ಸರ್ವೆ ನಂಬರ್ಗೆ ಗುರುತಾಗಿರುತ್ತದೆ. ಇಲ್ಲಿ ನೋಡಬಹುದು ಎಕರೆ ದರ, ಅಂದರೆ ನಿಮ್ಮ ಆಸ್ತಿಗೆ ಎಷ್ಟು ಎಕರೆ, ಒಂದು ಎಕರೆಗೆ ಎಷ್ಟು ದರವನ್ನು ನಿಗದಿಪಡಿಸಲಾಗಿದೆ ಎಂದು ಇಲ್ಲಿ ತಿಳಿಯಲಾಗುತ್ತೆ. ಹಿಸ್ಸಾ ಕ್ಷೇತ್ರ ಅಂದ್ರೆ ಪ್ರತ್ಯೇಕವಾದ ಹಿಸ್ಸಾಗಳಿಗೆ ನಂಬರ್ಗಳನ್ನು ನೀಡುತ್ತಾ ಅವುಗಳಿಗೆ ಬೌಂಡ್ರಿಯನ್ನು ಫಿಕ್ಸ್ ಮಾಡಿರ್ತಾರೆ. ಈ ಸರ್ವೆ ನಂಬರ್ನ ಒಳಗಡೆ ಹಲವಾರು ಇಲ್ಲಿ ನೋಡಬಹುದು, ಉದಾಹರಣೆಗೆ ಒಂದು ಅರವತ್ತೆಂಟು ಸರ್ವೆ ನಂಬರ್ ಇರುತ್ತದೆ ಎಂದು ತಿಳಿದುಕೊಳ್ಳಿ. ಆ ಅರವತ್ತೆಂಟು ಸರ್ವೆ ನಂಬರ್ನಲ್ಲಿ ಪ್ರತ್ಯೇಕವಾದ ಹಿಸ್ಸಾಗಳನ್ನು ನೋಡಬಹುದು. ಅರವತ್ತೆಂಟು ಬಾರ್ ಒಂದು, ಅರವತ್ತೆಂಟು ಬಾರ್ ಎರಡು. ಹಿಂದಿನ ಕಾಲದಲ್ಲಿ ಅ ಬ ಎಂದು ನೀಡಲಾಗುತ್ತಿತ್ತು. ಇತ್ತೀಚಿನ ಅವಧಿಗಳಲ್ಲಿ ನಾವು ಅ ಬ ಎಂದು ನೀಡುವುದಿಲ್ಲ. ಆದರೆ ಅನುಗುಣವಾಗಿ ನಾವು ಹಿಸ್ಸಾ ನಂಬರ್ಗಳನ್ನು ನೀಡಲಾಗುತ್ತೆ. ಇಲ್ಲಿ ನೋಡಬಹುದು ಏರಿಯಾ. ನೀವು ಟಿಪ್ಪಣಿಯನ್ನು ತೆಗೆದಾಗ ಮುಖ್ಯವಾಗಿ ನೋಡಬೇಕಾಗಿರುವುದು ನಿಮ್ಮ ಖರಾಬಿನ ವಿವರ ಮತ್ತು ಬಾಂದು ಮಾಪಿನ ವಿಸ್ತೀರ್ಣ, ಟೋಟಲ್ ವಿಸ್ತೀರ್ಣ, ಸರ್ವೆ ನಂಬರ್ನ ಒಟ್ಟು ವಿಸ್ತೀರ್ಣವನ್ನು ನೀವು ತಿಳಿಯಬೇಕಾಗುತ್ತೆ. ಅದೇ ರೀತಿ ನಿಮಗೆ ಹೆಚ್ಚಿನ ಮಾಹಿತಿಗಳ ಬೇಕಾದಲ್ಲಿ ನಾನು ಮುಂಬರುವ ವಿಡಿಯೋಗಳಲ್ಲಿ ಪ್ರತಿಪೋಡಿ ಬಗ್ಗೆ, ಹಿಸ್ಸಾಗಳ ಪ್ರತ್ಯೇಕವಾದ ಖರಾಬಿನ ಬಗ್ಗೆ ಮತ್ತು ಟಿಪ್ಪಣಿಯಲ್ಲಿರುವಂತಹ ಯಾವ ರೀತಿ ನೀವು ಟಿಪ್ಪಣಿಯನ್ನು ನೋಡಬೇಕೆಂದು ನಾನು ಈ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಮುಂಬರುವ ವಿಡಿಯೋಗಳಲ್ಲಿ ನಾನು ಪ್ರತ್ಯೇಕವಾದ ಹಿಸ್ಸಕ್ಕೆ ಸಂಬಂಧಪಟ್ಟಂತಹ ಪ್ರತಿಪೋಡಿಗಳನ್ನು ತೆಗೆದುಕೊಂಡು ನಿಮಗೆ ಸಂಪೂರ್ಣವಾಗಿ ವಿವರಿಸುತ್ತೇನೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ.